ಏನ ಹೇಳುದತ್ತ ಕೇಳಿದ್ರ
ಯಾನ್ ಹೇಳೋರದ್ರಿ ಗುರುಗಳ?
ಬಹಳ ಮಾರ್ಮಿಕವಾಗಿ ಸಭಾರಂಗ ಏರಿ
ಏ ಒಳ್ಳೆ ರಂಗ್ ರಂಗ್ ಅಂದ್ರೆ ಏನತ್ರಿ ನೀವು? ಜಮಖಂಡಿ ಅಪ್ಪ ಪಾರ್ಜಾತ್ ನಡ್ದಂಗ ಯಾವ ಹಾಡ್ಕಿ.
ಹಾ ಬಹಳ ಸುಂದರವಾಗಿ ಸಾಗಿ ಎಲ್ಲಿಗೆ ಬಂದದ?
ಎಲ್ಲಿ ಬಂದದಪ್ಪ? ಖಾನ್ ಖಾನ್ ಉತ್ತತ್ತಿ ಕಡಿ ಆಟ ಮಾಡಿಕೊಂಡು ಇಲ್ಲಿಗೆ ಬಂದು ಸಂಗಯ್ಯ ಅಂದಂಗ ಆಗ್ಯದ.
ಬಂದದ.
ಹೌದು, ಇಲ್ಲಿ ತನ ಬಂದದಪ್ಪ ಕುತ್ತಿಗೆ ಮಠ.
ನಮ್ಮ ಜೊತೆಯಲ್ಲಿಯ ಶ್ರೇಷ್ಠ ಕಲಾವಿದರು
ಏನ್ ಮಾತಾಡಿದ್ರಪ್ಪ ಪಂಡಿತರು?
ಬೋರ್ಗಿಯ ಕಲಾವಿದರು ಬಹಳ ಮಾರ್ಮಿಕವಾಗಿ ವಿಷಯಗಳನ್ನ ಪ್ರತಿಪಾದನೆ ಮಾಡಿ
ಏ ಮಾಡಿ ಮಾತನಾಡಿ
ಮಾಡಿ ಮಾತನಾಡಿ ಬಿಟ್ಟು ಹೋಗ್ಯಾರ.
ಏ ಹೋಗ್ಯಾರ.
ಅದಕ್ಕ
ಏನ್ ಹೇಳೋರದ್ರಿ?
ಮಹಾತ್ಮರ ಒಂದು ಮಾತು ಹೇಳ್ತಾರ ಬೀರುವಣ್ಣ.
ಏನ್ ಹೇಳ್ತಾರ್ರಿ ಗುರುಗಳ ಮಾತು ಮಾರ ಮಾತಾ?
ಕೆಚ್ಚಲಿಲ್ಲದ ಹಸು ಬಚ್ಚಲಿಲ್ಲದ ಮನೆ.
ಹೌದು, ಕೆಚ್ಚಲಿಲ್ಲದ ಹಸು ಬಚ್ಚಲಿಲ್ಲದ ಮನೆ,
ನಿಶ್ಚಯ ಇಲ್ಲದ ಮಾತು ಇವು ಮೂರು ಏತಕ್ಕೂ ಬಾರದಂದ ಸರ್ವಜ್ಞ.
ಹೌದು, ಇದೇ ಮಾತು ಯಾಕೆ ಹೇಳಿದ್ರಿ ಸರ್ವಜ್ಞ ಮೂರ್ತಿ?
ಮನಿಯೊಳಗ ಆಕಳದ
ಏ ಐತಿಲ್ಲಪ್ಪ ಹಿಂಡುದು,
ನೋಡಾಕ ಕಾಲು ಸುದ್ದದ, ಬಹಳ ಸುದ್ದದ, ಬಾಯಾಗ ಹಲ್ಲು ಸುದ್ದದ, ಕೋಡ ಹಿಂಗದ,
ಏ ಅಗದಿ ಕಿಲಾರ ಅದ ಕಿಲಾರ.
ಹೊಟ್ಟಿಲೆ ಹೋರಿ ಕರ ಹುಟ್ಟ್ಯದ,
ಹೌದು, ಹುಟ್ಟ್ಯಾದ.
ಒಂದೇ ಒಂದ್ ಹನಿ ಹಾಲಿಲ್ಲ. ಅಂತ ಆಕಳ ತಗೊಂಡೇನು ಮಾಡ್ತಿ?
ಏನ್ ಮಾಡೋದು ಮಳು ಅಂತ ಆಕಳ ತಗೊಂಡು ಏನು ಮಾಡೋದಿಲ್ರಿ. ಸೊಲಾಪುರ ಕಟಕ ಸೈಪರ್ ಸಾಬ ಕರೆಸಿ ಸಾಡೆ ತೀರ್ಸಕ್ ಮಾರಿ ಬಿಡೋದು. ಯಾಕೋ ಮಲ್ಯ
ಊರಾಗ ಮನಿ ಕಟ್ಟೇವಿ, ಏಳಂತಾಸದ ಮನಿ ಅದ.
ಏ ಐತಿಲ್ಲಪ್ಪ.
ಆ ಮನಿ ಒಳಗ ಜಳಕ ಮಾಡಕ ಬಚ್ಚಲಿಲ್ಲ, ಅಂತ ಮನಿ ತಗೊಂಡೇನು ಮಾಡ್ತಿ?
ಹಾ, ಮೊದಲು ಬಚ್ಚಲ ಕಟ್ಟಬೇಕು, ಜಗಲಿ ಕಟ್ಟಬೇಕು. ದೊಡ್ಡ ಎಂತ ಮನಿ ಕಟ್ಟೋದ್ರ ಯಾಕ್ರಿ ಸರ?
ಬೀರುವಣ್ಣ, ಮಾತಾಡುವಂತ ಮಾತು ಸಾವಿರಾರು ಕೋಟ್ಯಾನು ಕೋಟೆ ಆದ್ರೂ ಸಹಿತ ನಿಶ್ಚಯ ಇಲ್ಲಾರ ಮಾತು ತಗೊಂಡು ಏನು ಮಾಡಮದಿ?
ಓರಿ ಹೌದು, ಏ ಅದು ಎದಕ್ಕೂ ಬರೋದಿಲ್ಲ, ಕೆಲ್ಸಕ್ಕೆ ಬರ್ಲಾರ್ದ ಮಾತು ತಗೊಂಡು ಯಾರು ಮಾಡೋದು?
ಉಪಯೋಗ ಆಗುವಂತ ಮಾತು ಮಾತಾಡಬೇಕಾಗ್ಯದ.
ಹೌದಾ, ಅಂತ ಮಾತು ಇವತ್ತಿನ ದಿವಸ ಆಗಬಾರದು.
ನಮ್ಮ ಜೊತೆಯಲ್ಲಿ ಶ್ರೇಷ್ಠ ಕಲಾವಿದರು ಬಹಳ ಚಂದ ಮಾರ್ಮಿಕವಾಗಿ ವಿಷಯಗಳನ್ನ ಮಾತಾಡಿ.
ಏ ಮಾತಾಡಿ ಅಗದಿ ಟಿಂಗಲ್ ಮಾಡಿ ಅಡಮಟ್ ಮಾ ಗಂಟು ಬಿತ್ತಪ್ಪ ಮ್ಯಾಳ. ಹ
ಹಂಗನ್ಬೇಡ, ಮತ್ತ ನಮಗ್ ಜಗಳ ಹಚ್ಚಿಡ್ತೀನಿ.
ಹೋರಿ. ಏ ಜಗಳ ಹಚ್ಚೋದಲ್ರಿ, ತರ್ಲಾಕ ನಾ ರೆಡಿ ಅದಿಲ್ಲ. ಅಳಗ ಅಳಗವಾಡಿ ಪೊಲೀಸ್ ಸ್ಟೇಷನ್ ನಮ್ಮ ಮಾಮಾದನ ಪಿ ಎಸ್ ಐ ಯಾಕ್ರಿ ಸರ? ಕಡಿ ಹನುಮಂತ ಮಾಸ್ತರ್ ಹೇಳೋನು. ಹೋರಿ. ಹೌದು, ಕಡೆಗೆ ಇದ್ರಾಗ ಹೋಗೋಣ ರಾಯಬಾಕ್ಕ.
ಹಾ, ಇರ್ಲಿ.
ಒಂದ ಭಂಡಾರ ಮತ್ತು ಒಂದು ಕಂಬಳಿ ಅನ್ನುವಂತ ವಿಷಯದೊಳಗ ಕಂಬಳಿ ಬಗ್ಗೆ ಬಹಳ ವಿಸ್ತಾರವಾಗಿ ಮಾತಾಡಿ ನಮಗ ಭಂಡಾರ ಬದ್ದಲ್ದಾಗ ಬಿಟ್ಟು ಮತ್ತು ಮೇಲಾಗ ವಿಷಯಗಳನ್ನ ಬಹಳ ಮಾರ್ಮಿಕವಾಗಿ ಕೇಳಿ ಮಾತಾಡಿ ಹೋಗ್ಯಾರ ನಮ್ಮ ಸರ್ ಅವರು.
ಹೌದು. ಏ ಹೋಗ್ಯಾರ ಪಿಂಟು ಸರ್.
ನಾವು ಕೇಳಿರ್ತಕ್ಕಂಥ ವಿಷಯಕ್ಕವರು ಬೀರದೇವರು ಗುಡಿ ಮುಂದ
ಹೌದು, ಬುತ್ತಾಳ ಸಿದ್ದನ ಗುಡಿ.
ಭೂತಾಳಿ ಸಿದ್ಧಂದ ಮೂರ್ತಿ ಅದ, ಅದು ಯಾವ ಜಾಗದೊಳಗ ಅದ ಅಂದಾಗ
ಅವ್ರ ಏನ್ ಹೇಳಿದ್ರಪ್ಪ?
ಸತ್ಯದ ಮಾತೇ ಹೇಳ್ತೇನೆ ಅಂದ್ರ ಅವರು.
ಹೋರಿ.
ನಾವು ಸತ್ಯಕ್ಕೆ ತಲೆ ಕೊಟ್ಟು ನಡಿತೇವೆ.
ಹೌದು, ನಾವು ಯಾವಾಗಲೂ ಸತ್ಯನೇ ಮಾತಾಡೋರು.
ಹಾ,
ಬಂಡಲ್ ನಮ್ ಕಡೆ ನಡೀದಿಲ್ಲ.
ಎಲ್ಲಿನೂ ಸಹಿತ ನಾವು ಸುಳ್ಳು ಮಾತಾಡಕ್ ಹೋಗಂಗಿಲ್ಲ.
ಏ ನಮ್ಮ ದೇವ್ರ ಎಷ್ಟು ಬುದ್ಧಿ ಕೊಟ್ಟಾನ, ಎಷ್ಟು ಐತೆ ನೋಡು, ಅಟ್ ಹೇಳ್ತೇವೆ ಇದಕ್ಕಿದ್ದಂಗ.
ಗೊತ್ತಿದ್ರ ಆದತ್ ಹೇಳೋದು, ಇಲ್ಲಾಂದ್ರೆ ನೀವು ಹೇಳ್ರತ್ ಹೇಳೋದು, ಇದೇನ್ ದೊಡ್ಡ ಮಾತಿಲ್ಲ ಯಾಕ್ರಿ?
ಹೌದು. What you
ಮತ್ತ ಅವರು ನಿಂದ್ರೆ ಇಲ್ಲಿ ಇಲ್ಲಿ ಕೇಳಿ ನೀ ಮೊದಲ ಲಕ್ಷ ನನ್ನ ಬಲ್ಲಿ ಇರ್ಲಿಂದು.
ಓ ಹ್ಞೂ ರೀ, ಅದಾವ್ರಲಿ ಲಕ್ಷ.
ಅವ್ರೇನಂದ್ರು ಅದು ಸುಳ್ಳಂದ್ರ ರೊಕ್ಕ ಇಲ್ಲೇ ಬಿಟ್ಟು ಹೋಗ್ಬೇಕು ಅಂದ್ರೆ ಯಾಕ್ರಿ ಸರ?
ಹಾ ಹಲ್ಸಂಗಿ. ಹಾ ರೀ. ಏ ಅಂದಾರಲ್ರಿ.
ಅದು ಸುಳ್ಳಂದ್ರ ರೊಕ್ಕ ಇಲ್ಲೇ ಬಿಟ್ಟು ಹೋಗ್ಬೇಕು, ಅದು ಕರೆನೆ ನಾವು ಒಪ್ಕೊಳ್ಳೇಬೇಕಂತೇಳಿ ಪ್ರೆಷರ್ ಇಟ್ಟು ಹೇಳ್ಯಾರ ಅವರು.
ಹೌದು, ಹಂಗಂಗ.
ನಾಟ್ ಸುಲಭ ಒಪ್ಕೊಳ್ಳೋದಿಲ್ಲ,
ಏ ಒಪ್ಕೊಳ್ಳೋದಿಲ್ಲ. ಅಟೇ ಏನ್ ಶಾಣವನು ಮಸ್ತರ.
ಅಟ್ಟು ಸುಲಭ ಒಪ್ಕೊಳ್ಳೋದಿಲ್ಲ ನಾನು.
ಹಂಗಂಗ ಹಗರ ತಿಳಿದ್ರೇನು?
ಗೋಟ್ಯಾಳದೊಳಗ ಆದತ್ ಹೇಳ್ಯಾರ, ನಾಂತರು ನೋಡಿಲ್ಲ ಅಲ್ಲಿ. ನೀನ್ ನೋಡ್ಯಾನೋ ನಿಮ್ ಪವನ್ಯಾರ ಊರ ಅದೇ ಅದ.
ನನ್ನ ಕಾಸಿ ಹೆಂಡತಿ ಊರು ಅದೇ ಅದ್ರಿ. ನಾ ಅಲ್ಲಿದೆ ಮಾಡ್ಕೊಂಡಿನ ಗೊಟ್ಟಾಳ ರಮೇಶ್ ಡಾಳೆ ಅಂತೇಳಿ, ಅವ್ರ ಅಡ್ಡ ಹೆಸರು ಡಾಳೆ, ನಮ್ಮ ಜಾತಿ ಕುರುಬರದು. ನನ್ನ ಹೆಂಡತಿ ಹೆಸರು ಅಶ್ವಿನಿ ರೀ.
ಆ ಗೋಟ್ಯಾಳದೊಳಗ ಬೀರ್ ದೇವ್ರ ಗುಡಿ ಮುಂದ ಭೂತಾಳ ಸಿದ್ದನ ಗುಡಿ ಅದಪ್ಪ.
ಯಾರಿಗೂನಪ್ಪ ನಾನು ಹೋಗಿದ್ ಕರೆ ಹಾಡ್ಲಾಕ ಅಲ್ಲಿ ಇದ್ದಿತ್ತಲ್ಲ.
ನಿನ್ ಏ ಸತ್ಯ ಮಾತಾಡ, ಸುಳ್ಳು ಹೇಳಬೇಡ, ಯಾಕಂದ್ರೆ ಇಲ್ಲಿ ಯೂಟ್ಯೂಬ್ ಅದ.
ಇಲ್ಲ, ಈಗ ಈಗ ಕಟ್ಟಿರ ಅಂದ್ರೆ ನಾವೇನ್ ಮಾಡ ಬರ್ತದೆ ಕೋಬಳು.
ಕರೇ ಊರಿಗೆ ಹೋಗ್ಯಾನವ, ಬೀಗರ ಮನಿಗೆ ಹೋಗ್ಯಾನ, ದೇವ್ರ ಗುಡಿ ಹೋಗಿಲ್ಲ ಅಲ್ಲಿ ಅವ.
ಇಲ್ಲ, ಬೀರಾಪನ ಗುಡಿಗೆ ಹೋಗಿನ ಕರೆ, ಆದ್ರೆ ಈಗ ಕಟ್ಟ್ಯಾರ ಯಾರು ಮಾಡ್ರಿ ಗೊತ್ತಿಲ್ಲ ಸರ್. ನಾ ಲಗ್ನ ಎರಡು ವರ್ಷ ಐತ್ರಿ, ಹಳ್ಯಾಗ ಒಮ್ಮೆ ಹೋಗಿನ್ರಿ ದೇವ್ರಿಗೆ, ನಾನು ಹೆಂಡ್ತಿ ನಾ ಅಟ್ಟೆ ರೀ, ಅದ್ರ ಮ್ಯಾಗ ಹೋಗಿಲ್ರಿ. ಏ ಅದಾವ್.
ಅವರು ಹೇಳಿದ ಸತ್ಯ ಅದೋ ಸುಳ್ಳದೋ ಅವರಿಗೆ ಬಿಟ್ಟ ವಿಷಯ.
ಹೌದು.
ನಾ ನೋಡಿದ್ದು ನಾ ಊರೊಳಗ ಬೀರ್ ದೇವ್ರ ಮುಂದ ಮತ್ತು ಭೂತಾಳ ಸಿದ್ದನ ಮುಂದ ಹಾಡ್ಕಿ ಮಾಡಿ ಬಂದ.
ಹಾ ರೀ.
ಉತ್ನಾಳ ನಬಿಲಾಲ್ ಅಣ್ಣನ ಮೇಳಾಗ ಮಾತಾಡ್ತಿದ್ದೆ ನಾ ಹೇಳಕರ.
ಹಾ ರೀ.
ಎಲ್ಲಿ ಅಂತ ಕೇಳಿದ್ರ ಕಲಬುರಗಿ ಜಿಲ್ಲಾ ಅಫ್ಜಲ್ಪುರ ತಾಲೂಕ ಹೊಸೂರು ಗ್ರಾಮದೊಳಗ ಬೀರ್ ದೇವ್ರ ಗುಡಿ ಅದ.
ಎಲ್ರಿ? ಹಾ ರೀ.
ಬೀರ್ ದೇವ್ರ ಗುಡಿ ಮುಂದ ಭೂತಾಳ ಸಿದ್ದನ ಮೂರ್ತಿ ಅದ.
ಹೌದು.
ಎಲ್ಲದ? ಹೊಸೂರು ಗ್ರಾಮದೊಳಗ.
ಏ ಅದಾವ್.
ನಾವು ಅದೇ ಊರೊಳಗ ನನಗ ಸತ್ಯದ ಕಣ್ಣಿಗೆ ಕಂಡಂತದ ಮಾತ.
ಹೌದು, ಇದು ಪರಿಚಯ ಅಲ್ಲಿ ಜನರಿಗೆ ಗೊತ್ತಾಗಲಿ ಅಂತೇಳಿ ನಾವು ಹಿಂಗ ಪ್ರಶ್ನೆ ಕೇಳಿದೆವು.
ಹಾ,
ಇಲ್ಲ, ಅಲ್ಲಿ ಗೊಟ್ಟಳದಾಗ ಇದ್ರೆ ಇರ್ಬೇಕು ಬಿಡ್ರಿ ಖರೆ.
ನಾವ್ ಇಲ್ಲ ಅಂದಿಲ್ಲಲ್ಲ ಅದಕ್ಕ.
ಹಾ.
ಆದ್ರ ಆದ್ರ ಇಲ್ಲತ್ತ ನಾವ್ ಅಂದಿಲ್ಲ, ಇಲ್ಲಿ ರೊಕ್ಕ ಬಿಟ್ಟು ಹೋಗಂಗಿಲ್ಲ ಇವತ್ತ.
ಹೌದು, ಏನ್ ಹೊರಪು ಮುದುಕ.
ನೀವೆಲ್ಲಾರು ಹೌದಂದಿರೋದಕ್ಕೆ ರೊಕ್ಕ ಬಿಟ್ಟು ಹೋಗ್ಬೇಕಂದಾಗ ನೀವು ಹೌದಂದ್ರಿ. ಆದ್ರ ಅಲ್ಲಿ ಗೋಟಾಳದೊಳಗ ಇಲ್ಲತ್ತ ನಾ ಅನ್ನೋದಿಲ್ಲ, ಇವತ್ತು ಇಲ್ಲಿ ರೊಕ್ಕ ಬಿಟ್ಟು ಹೋಗುದಿಲ್ಲ.
ಹೌದು. ಏ ಹೋಗೋದಿಲ್ಲ, ಹಂಗ ರೊಕ್ಕ ಬಿಟ್ಟು ಹೋದ್ರ ನಮ್ದೆಲ್ಲ ದೊಡ್ಡ ವ್ಯವಹಾರ ಅದ್ರಿ.
ಹಾ, ಇರ್ಲಿ. ಇನ್ನ ನಮಗ ವಿಷಯಗಳನ್ನ ಬಹಳ ಮಾರ್ಮಿಕವಾಗಿ ಒಂದೆರಡು ಪ್ರಶ್ನೆ ಹೊಳ್ಳಿ ನಮಗ ಕೇಳ್ಯಾರ.
ಏನ್ ಕೇಳ್ಯಾರ್ರಿ?
ಬೀರದೇವರ ಆನಿ ಗೆದ್ದ,
ಗೆದ್ದ.
ಪಲ್ಲಕ್ಕಿ ಗೆದ್ದ,
ಹಾ, ಸಾಲ ಸತ್ತಿಗೆ ಮೇಲ್ ಕಳ್ಸ ಏನೇನೋ ಹೇಳಿದ್ರು, ಅವೆಲ್ಲ ಗೆದ್ದ ಬೀರದೇವ್ರ. ಯಾರ ರಾಜ್ಯದ ಆಸ್ಥಾನದಿಂದ ಗೆದ್ದ?
ಯಾವ ರಾಜ್ಯದ ಆಸ್ಥಾನದಿಂದ ಅವು ಎಲ್ಲಿದ್ದು ಯಾವಾಗ ಗೆದ್ದು ತಗೊಂಡು ಬಂದ ಅಂತ ಕೇಳ್ಯಾರ.
ಹೌದು.
ಇದು ವರ್ಣಮಯ ಜಗತ್ತದ, ವರ್ಣಮಯ ಜಗತ್ತದ ಬೀರದೇವರ ಬದ್ದಲ್ದಾಗ ವರ್ಣ ಮಾಡ್ಯಾರ ಹಿರಿಯರು.
ಹೌದು.
ಇದು ಹಿಂದ ಸಿದ್ಧಾಟಿಗೆ ನಮಗೂ ಅಷ್ಟು ಗೊತ್ತಿಲ್ಲ, ನಾವೀಗ ನಾಲ್ಕೈದು ವರ್ಷ ಆಯ್ತು ಮಾತಾಡ್ಲಕತ್ತೇವಿ.
ಹೌದು, ಹಿಂಗ ವರ್ಣನೆ ಮಾಡ್ಯಾರ ಬೀರದೇವ್ರಿಗೆ.
ಇದನ್ನು ವರ್ಣನೆ ಮಾಡ್ಯಾರ ಕರೆ, ಇದು ನಾವು ಓದ್ಲಕ್ಕ ಯಾವ ಬುಕ್ದೊಳಗೆ ಹಿಂಗೆ ಇದೇ ರಾಜ್ಯ ಹೊಡೆದ ಗೆದ್ದ ಅಂತ ಲೇಖಿ ಇಲ್ಲ.
ಇಲ್ಲ, ಹಿಂದಕ್ಕೆ ಏನ್ ಹಿರಿಯರು ಹರಿದಿ ಮನಾಗ ಹಾಡ್ತಿರೋ ಅದು ವರ್ಣನೆ ಮಾಡಿ ಹಾಡ್ತಿದ್ರು, ಅದನ್ನ ಕೇಳಿ ಹೊಟ್ಟೆ ಕರೆ. ಈಗ ಮನೆ
ಅದನ್ನ ನಾವು ಕೇಳೇವಿ, ಇಲ್ಲ ಅನ್ನಂಗಿಲ್ಲ, ಕೇಳೇವು ಕರೆ ಇಂಥ ರಾಜ್ಯ ಹೊಡೆದಂತ ಗೆದ್ದ ಬಂದನಂತೇಳಿ ನಮಗೆ ಎಲ್ಲಿ ಸಿಕ್ಕಿಲ್ಲ.
ಈಗ ಮನ್ಯಾಗ ತಾಯಿ ವರ್ಣನೆ ಮಾಡ್ತಿರ್ತಾಳ ಸರ್ ಮಗನಿಗೆ, ನನ್ನ ಮಗ ಪಿ ಎಸ್ ಐ ತಾಳ, ನನ್ನ ಮಗ ಡಿ ಸಿ ತಾಳ, ನನ್ನ ಮಗ ಮಗ I P S ತಾಳ, ಖರೆ ಮಗ ಆಗಿರ್ತಾನೇನೋ ಇಲ್ಲ,
ಇಲ್ಲ,
ಹ್ಯಾಂಗ ವರ್ಣನೆ ಮಾಡ್ತಾನ ಯಾಕೋ ಮತ್ತೆ. ಹಾ
ಇದನ್ನು ಕೇಳೇವು ಕರೆ ನಾವು, ಇದು ನಮಗ ಗೊತ್ತಿಲ್ಲ.
ಹೌದು,
ಅಷ್ಟೊಂದು ಸಿದ್ಧಾಟಿಗೆ ಬಲ್ಲವ್ ನಾ ಅಲ್ಲ.
ಇಲ್ಲ ಬರೋಬರಿ ಐತಿ.
ಇನ್ನೊಂದು ಮಾತ, ಆಲಕನೂರು ಬೀರದೇವ್ರ ಭಕ್ತರ ಮನೆಗೆ ಹೋಗುದಿಲ್ಲ.
ಇನ್ನ ಒಂದೇನ್ರಿ? ಹಾ, ಒಂದ್ ಕೋಟಿ ರೂಪಾಯಿ ಕೊಟ್ರ ಆಲುಕನೂರು ಬೀರದೇವ್ರ ಭಕ್ತರ ಮನೆಗೆ ಯಾಕೆ ಹೋಗುದಿಲ್ಲ ಅಂತ ಕೇಳ್ತಾರ ಅವ್ರು.
ಅರಮನೆ ಅರಮನೆ ಆಲಕನೂರು ಬೀರದೇವ್ರ ಕರೆಸಿದ್ದ ಅಲ್ಲೇ ಒಂದೇ ಒಪ್ಪ.
ಎಲ್ಲ ಒಂದೇ ರೀ, ಬೀರಪ್ಪ ಒಂದೇ, ಕರ್ಸಿದ್ದು ಒಂದೇ, ಹೊನ್ನೂರ್ಸಿದ್ದು ಅವನೇ. ವೀರ ಪೀರ ಬೀರ ಏಕಲ್ಲ ಹಜಾರ್ ನಮ್ ಹಾಲಪ್ಪ ಕುಟಾಯ್.
ಅದಕ್ಕ ಅರಮನೆ ಆಲಕನೂರು ಕರೆಸಿದ್ದೇಶ್ವರ ಭಕ್ತರ ಮನೆಗೆ ಒಂದು ಕೋಟಿ ಕೊಟ್ರು ಹೋಗಂಗಿಲ್ಲ.
ಹೌದು. ಹೌದು.
ಯಾಕೆ ಹೋಗಂಗಿಲ್ಲ?
ಇದರ ಉತ್ತರ ಏನ್ರಿ ಗುರುಗಳ?
ಇದ್ರ ಉತ್ತರ ಹೆಂಗದ ಕೇಳು.
ಹೆಂಗದ್ರಿಪ್ಪ?
ಮಂಟೂರ ಕಡಿಮ್ಯಾಗ ಕ್ವಾಣೇಶ್ವರ ಕೆಟ್ಟ ದೈತನ ಸಂಹಾರ ಮಾಡದ ಬೀರದೇವರ.
ಹೌದು.
ಕ್ವಾಣೇಶ್ವರ ದೈತನ ಸಂಹಾರ ಮಾಡದ.
ಕೈಯನ ಅಲಗ ಬೀಸಿ ಹೋಗದ ಆಲಕ್ನೂರಿಗೆ ಬಂದು ಬಿತ್ತು. ಮೊದಲು ತಿಪ್ಪರಟ್ಟಿ ಅನ್ನುವಂಥದ ಗ್ರಾಮ ಅದು.
ಹೌದಾ? ತಿಪ್ರಟ್ಟಿ ಅಂತೇಳಿ ಮೊದಲ ಗ್ರಾಮ ಇತ್ತು.
ಆಲಕ್ನೂರಿಗೆ ಏನು ಕರಿತಿದ್ರು?
ಏನತ್ತ? ತಿಪ್ರಟ್ಟಿ.
ತಿಪ್ಪರಟ್ಟಿ ಅಂತ ಹೇಳಿ ಮೊದಲು ಕರಿತಿದ್ರು. ಯಾವಾಗ ಬೀರದೇವರು ಕ್ವಾಣೇಶ್ವರ ಕೆಟ್ಟ ದೈತನ ಮರ್ದನ ಮಾಡಿ ಕೈಯನ ಅಲಗ ಬೀಸಿ ಹೋಗದ ನೋಡು,
ಹೌದು, ಅದೇ ಆಲಕನೂರಾಗ.
ಆಲಕ್ನೂರು ಭೂಮಿಯಾಗ ಬಿತ್ತು. ಅಲ್ಲಿಗೆ ತಿಪ್ಪರಟ್ಟಿ ಹೋಗಿ ಆಲಕ್ನೂರು ಅಂತೇಳಿ ಹೆಸರಾಯ್ತು. ಆತ್ಮೀಯ ಬಂಧುಗಳೇ,
ಹೌದು.
ಆಲಕ್ನೂರ ಹೆಸರಾಯ್ತು. ಅಲ್ಲಿ ಸಂಹಾರ ಮಾಡಿ ಬಂದ ಕಿಸಿಂದ್ರ ಬೀರದೇವ್ರ ಅಲಗ ಬಿದ್ದ ಜಾಗದೊಳಗ ಆರಾಮ ಮನ್ಕೊಂಡು ಬಿಟ್ಟ.
ಹೌದಾ?
ಆರಾಮ ಮನ್ಕೊಂಡ, ಇದು ಅರಮನೆ ಅದ ಅನ್ಕೊಂಡ.
ಹೌದು.
ಅಲ್ಲಿ ಯಾರು ಕರೆದ್ರು ಎದ್ದು ಹೋಗ್ಲಿಲ್ಲ ಬೀರದೇವರ.
ಹೌದಾ?
ಅವತ್ತಿನಿಂದ ಇವತ್ತಿನವರೆಗೂ ಭಕ್ತರು ಕೋಟ್ಯಾನು ಕೋಟಿ ಕೊಡ್ತೀನಿ ಅಂದ್ರೆ ಹೋಗೋದಿಲ್ಲ ಬೀರದೇವರ. ಅರಮನೆ ಒಳಗೆ ಆಲಕ್ನೂರಾಗೆ ಇರ್ತಾನ ಕರೆ, ಯಾವ ಭಕ್ತರ ಮನೆಗೆ ಹೋಗೋದಿಲ್ಲ.
ಹೌದು, ಹೌದಪ್ಪ, ಹೌದು.
ಅವರು ಕೇಳಿರ್ತಕ್ಕಂಥ ಮಾತು ಇಷ್ಟದ,
ನಮ್ಮ ಹಿರಿಯರು ನಮಗೆ ಏನ್ ಹೇಳ್ಯಾರ ನೋಡು, ಇಟ್ಟು ಹೇಳೋದೈತಿ.
ಇಷ್ಟು ಹೇಳೋದದ.
ಹೌದು, ಇದನ್ನ ಬಿಟ್ಟು ಬೇರೆ ಗೊತ್ತಿಲ್ಲ ನಮಗ.
ಬೀರು, ಜಗತ್ತದೊಳಗ ಭಂಡಾರ ಅನ್ನುವಂಥದ್ದು
ಹೋರಿ. ಹೌದು. ಹಾ, ಹೆಂಗೈತಿ ಜಗತ್ತಿನೊಳಗ ಭಂಡಾರ ಅನ್ನೋದು ಹೆಂಗ?
ಬುಟ್ಟಿ ಬಂಗಾರಕ್ಕಿಂತ ಬಟ್ ಭಂಡಾರ ಶ್ರೇಷ್ಠ ಅಂದಾರ.
ಹೌದು, ಭಂಡಾರ ಅಂದ್ರೆ ಬಂಗಾರ ಅದು. ಹೋಯಪ್ಪ, ಹಚ್ಕೊಂಡವ್ರು ಬಾಳ ಬಂಗಾರ ಆಗ್ಯದ. ಎಟ್ಟೋ ಬಡ್ತಾನ ಹೋಗಿ ಸಿರ್ತಾನ ಬಂದಾದ. ಡೊಂಕನಾಡ ದೈಗೊಂಡ ಗೌಡ್ರಿ ಗಪ್ಪ ಹೋಗಕ್ಕ.
ಯಪ್ಪ, ಅದನ್ನ ನೀನು ಗದರ್ಗೋದನ್ ಜೋರ ವೀರಪ್ಪಗೂ ಬ್ಯಾಟ್ ಬೀಳಂಗಿಲ್ಲ, ಅಲ್ಲಿ ಕರ್ಸೋದಕ್ಕೂ ಬ್ಯಾಟ್ ಬೀಳಂಗಿಲ್ಲ.
ಹಾ ರೀ, ಹೌದು.
ಅದನ್ನ ಅದನ್ನ ಹೇಳತ್ತಾರ ಗಪ್ರಿ ಹೇಳ್ತೀವಿ ಅನ್ನೋದು.
ಬ್ಯಾಟ್ ಯಾಕೆ ಬೀಳಲತ್ತೀರಿ?
ಐದು ನಿಮಿಷ ಒಂದು ಸಿದ್ಧರ ಪವಾಡ ಹೇಳೋದದ.
ಹಾ,
ಇಟ್ಟೊತ್ತನ ನೀವು ದಾಂಧಲೆ ಮಾಡ್ರಿ, ಪ್ರಶ್ನೆ ಹೇಳಾಗ ಉತ್ತರ ಹೇಳಾಗ ಅದು ಬೇಕಾಗಿಲ್ಲ. ಒಂದ ಒಳ್ಳೆ ಮಾತು ಹೇಳುವಾಗ ನೀವು ಶಾಂತ ಕೂತು ಕೇಳಿದ್ರೆ ನಾವು ಹೇಳಿದಕ್ಕ ನೀವು ಕೇಳಿದಕ್ಕ ಅದು ಹಿತ ಅನಿಸ್ತದ.
ಹೌದು.
ಭಂಡಾರನುವಂತದ ಹೆಂಗ ಶ್ರೇಷ್ಠ ಅದ ಜಗತ್ತದೊಳಗ.
ಹಾ, ಹೆಂಗ ಶ್ರೇಷ್ಠ ಅದಪ್ಪ ಭಂಡಾರ?
ಸರ್ ಅವರು ಹೇಳ್ಯಾರ, ಭಂಡಾರದಿಂತ ಯಾರು ಉದ್ಧಾರ ಆದ್ರು, ಭಂಡಾರ ಯಾರನ್ನ ಉದ್ಧಾರ ಮಾಡ್ಯದ, ಭಂಡಾರ ಹೆಂಗ ಪವಾಡ ಮಾಡ್ಯದ, ಭಂಡಾರದಿಂತ ಏನ್ ಆಗ್ಯದ ಅಂತಕ್ಕಂಥದ್ದು ವಿಷಯ ಒಂದೇ ಒಂದೇ ಮಾತಾಡ್ರಿ ಕರೆ, ಅದು ಕರೆಕ್ಟ್ ಇರಬೇಕು.
ಏನ್ ಹೇಳ್ಯಾರು? ಹಾ, ಹೌದು ಹೌದು, ಗಟ್ಟಿ ಮಾತಾಡ್ರಿ ತಾರ ಅವರು.
ಅದನ್ನ ಅಲ್ಲ ಯಾರು ಅಲ್ಲ ಗಳದಿರಬಾರ್ದು ಅಂತ ವಿಷಯ ಮಾತಾಡ್ರಿ, ಒಂದೇ ಮಾತಾಡ್ರಿ ಅಂತ ಹೇಳ್ಯಾರ.
ಹೌದು.
ಏ ಕಕ್ಕ ಶಾಂತತೆ ಕಾಪಾಡ್ರಿಪ್ಪ, ನೀವೇ ಹಿಂಗ್ ಮಾಡಿದ್ರೆ ಹೆಂಗ ಹೇಳ್ರಿ.
ಗಪ್ಪ ಹೋಗಕ್ಕ, ಕಾಲರ್ ಬೀಳು ನಾನೆಂದು ದೊಡ್ಡ ಹಿರಿಯ ಮನುಷ್ಯ ಅದಿ. ಏನದು ಕಲ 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 ಮಾಡಿದ್ರ ಬಗಲ್ಕಲಿತ್ತು ಹಾಡೋರ್ಯಾರು ಲಿತ್ತು.
ಬಿರುವಣ್ಣ, ಹಿಂದೊಮ್ಮೆ ಏನಾಯ್ತಂತ ಕೇಳಿದ್ರ, ಬಸವ ಕಲ್ಯಾಣದೊಳಗ
ಓರಿ ಏನೈತಪ್ಪ? ಹಾ, ಬಸವ ಕಲ್ಯಾಣದೊಳಗ.
ಅಣ್ಣ ಬಸವಣ್ಣ ಮಹಾಮಂತ್ರಿಯಾಗಿ ಸೇವೆ ಮಾಡ್ತಿದ್ದ.
ಹೌದಾ?
ಸೇವೆ ಮಾಡುವಂತ ಸಂದರ್ಭದೊಳಗ ಒಂದಾನ ಒಂದು ದಿನ ಸಂಚಾರ ಮಾಡ್ಕೊತ ಎಲ್ಲಿಗೆ ಬರ್ತಾನ?
ಎಲ್ಲಿಗೆ ಬಂದೆಪ್ಪ?
ಕಟಕರು ಓಣಿಗೆ ಬಂದ.
ಹೌದು, ಕಟಕರ ಓಣಿಗೆ.
ಆ ಕಟಕರು ಓಣ್ಯಾಗ ಒಬ್ಬ ಮನುಷ್ಯ ಏನು ಮಾಡಿದ್ನಂತ ಕೇಳಿದ್ರ, ಮನಿ ಮುಂದೆ ಎರಡು ಟಗರು ಮರಿ ತಂದು ಕಟ್ಟಿದ್ದ.
ಏನ್ ಮಾಡಿದೆಪ್ಪ? ಹೌದು, ಎರಡು ಟಗರ ಮರಿ ತಂದು ಕಟ್ಟಿದ ಕಡಿಬೇಕಂತ ಹೇಳಿ.
ಆ ಟಗರು ಮರಿ ಅಣ್ಣ ಬಸವಣ್ಣನ ನೋಡಿ ಒದರ್ತದ.
ಹೌದು, ಒದರ್ತದ. ಅವಾಗ ಅಣ್ಣ ಬಸವಣ್ಣ ಅಂತಃಕರಣ ಬಸವಣ್ಣ ಏನ್ ಮಾಡಿದೆಪ್ಪ?
ಬಸವಣ್ಣ ಹೊಳ್ಳಿ ತಿರುಗಿ ನೋಡ್ದ.
ಹೌದು,
ಹೋಗಿ ಆ ಟಗರು ಮರಿ ಕಟ್ಟಿದ ಮನುಷ್ಯನಿಗೆ ಕೇಳ್ತಾನ, ಯಪ್ಪ, ದಿನ ಏಳು ಅಡವಿ ತಿರುಗುವಂತ ವಸ್ತು ಅದಿದು, ಇದನ್ಯಾಕ ನಿನ್ನ ಮನೆ ಮುಂದೆ ಕಟ್ಟಿ ಅಂತ ಕೇಳ್ದ.
ಏನಂತ ಕೇಳದ? ಹೌದು, ಅವಾಗ
ಅವಾಗ ಅವ ಕುರಿ ಕಡಿಯುವಂತ ಮನುಷ್ಯ ಹೇಳ್ತಾನ, ದಿನ ಇಂಥವ್ ಯಾರು ಮರಿ ಕಡ್ದು ಮಾರಾಟ ಮಾಡಿದ್ನಂದ್ರ ನನ್ನ ಮಾಯ ಪ್ರಪಂಚ ಸಾಗ್ತದ, ಹೆಂಡ್ರು ಮಕ್ಕಳು ನನ್ನ ಪ್ರಪಂಚ ಸಾಗ್ತದ, ಇಲ್ಲ ಅಂದ್ರೆ ನಾನು ಬಸವ ಕಲ್ಯಾಣ ಬಿಟ್ಟು ಹೋಗ್ಬೇಕಾಗ್ತದಪ್ಪ ಅಂದಾಗ ಅಣ್ಣ ಬಸವಣ್ಣ ಕರ್ನೂಳ ಬಸವಣ್ಣ ಅಂತಾನ,
ಏನತ್ರಿ? ಹಾ, ಅವಾಗ ಏನ್ ಹೇಳ್ತಾನ? ಇಂಥ ಮೂಕ ಪ್ರಾಣಿನ ಕೊಯ್ಬ್ಯಾಡ್ರಿ ಅಂತ ಹೇಳಿ.
ಇದು ನನ್ನ ನೋಡಿ ಒದರಿ ಅದು ಇದ್ರ ಬೆಲೆ ಎಟ್ಟು ಹೇಳ್ತಮ್ಮ, ನಾ ಕೊಟ್ಟು ಒಯ್ತೀನಂದ.
ಹೌದು
ಹನ್ನೆರಡನೇ ಶತಮಾನದೊಳಗ ಹತ್ತು ಪೈಸೆ ಅಂತ ಹೇಳ್ದವ.
ಹೌದು, ಒಂದು ಕುರಿ ಮರಿ
ಅದೇ ಈಗ ಎಟ್ಟಾಗ್ಯದ?
ಈಗ ಹತ್ತು ಸಾವಿರ ಆಗ್ಯಾವ ಮರಿ, ಮೊನ್ನೆ ಮಾರ್ದೇವಲ್ಲ ಬೈ.
ಹತ್ತು ಪೈಸೆ ಕೊಟ್ಟು ಕೆಸಂದ್ರ ಟಗರ್ ಮರಿ ತಂದು ತನ್ನ ರಾಜ್ಯವಾಡಿದೊಳಗ ಬಿಟ್ಟ ಅಣ್ಣ ಬಸವಣ್ಣ.
ಹೌದು,
ಮುಂದೆ ಬೆಳೆದು ದೊಡ್ಡದಾಯ್ತು.
ಅವಾಗ
ಊರನ ಮಂದಿಗೆ ಹೈಲಕ್ ಚಾಲು ಮಾಡ್ತು.
ಹೌದು, ಎಲ್ಲ ನಿಮ್ಮ ಮಲ್ಲಪ್ಪನಂತವ್ರಿಗೆ ಧಗ ಧಗ ಹೈಲಾಕತ್ತು ಟಗರು ಮರಿ.
ಅಣ್ಣ ಬಸವಣ್ಣಗ ಬೈಲಕತ್ರ ಮಂದಿ,
ಹೌದು, ಏನತ್ತ? ಏ ಬಸವಣ್ಣ
ಈ ಸಣ್ಣ ಸಣ್ಣ ಹುಡುಗರನ್ನ ಬಿಟ್ಟು ಹೋಗಿರ್ತೇವ, ಹೈಲಕತ್ತದಪ್ಪ, ಇದನ್ನ ಎಲ್ಲರ ಒಯ್ದು ಬಿಡು ಅಂದಾಗ ಅಣ್ಣ ಬಸವಣ್ಣ ವಿಚಾರ ಮಾಡ್ದ, ಇದಕ್ಕೊಂದು ಸ್ಥಾನ ಅದ, ಸ್ಥಾನಕ್ಕೆ ಒಯ್ದು ನಾ ಬಿಡ್ಬೇಕಂತ ಹೇಳಿ ತಿಳ್ಕೊಂಡು ಆ ಟಗರು ಮರಿ ಹಿಡ್ಕೊಂಡು ಎಲ್ಲಿಗೆ ಬಂದ?
ಏನತ್ರಿ? ಏನ್ ಮಾಡ್ದ? ಎಲ್ಲಿ ಬಂದ?
ವಿಜಯಪುರ ಜಿಲ್ಲಾ ಮುದ್ದೇಬಿಹಾಳ ತಾಲೂಕು ಸರೋವರ ಗ್ರಾಮಕ್ಕೆ ಹಿಡ್ಕೊಂಡು ಬಂದ.
ಹೌದಾ?
ಸರೋವರ ಗ್ರಾಮದೊಳಗ ಬನ್ನಿಗೆ ಸಾವಿರ ಭಾಗ್ಯದ ಕಾವಲು ಮಾಡ್ತಿದ್ದ ಶಾಂತ ಮುತ್ತಯ್ಯ.
ಹೌದಾ, ಶಾಂತ ಮುತ್ತಯ್ಯ
ಶಾಂತ ಮುತ್ತಯ್ಯನ ಕುರಿ ಹಿಂಡಿನೊಳಗೆ ಬಿಟ್ಟು ಹೇಳ್ತಾನ, ಯಪ್ಪ ಇದು ನಿನಗೆ ಬೇಕಾದ ವಸ್ತು, ಅದು ಇಲ್ಲೇ ಇರ್ಲಿ ಅಂದಾಗ ಶಾಂತ ಮುತ್ತಯ್ಯ ಯಾಕಾಗಲ್ಲ ಯಾಕ ಹೋಗ್ಯಪ್ಪ ಇಲ್ಲೇ ಬಿಟ್ಟು ಹೋಗಂದ.
ಏನತ್ರಿ? ಹೌದು
ಆ ಟಗರು ಮರಿ ಬಿಟ್ಟು ಕೇಸಂದ್ರ ಬಸವ ಕಲ್ಯಾಣಕ್ಕೆ ಒಂದು ಮುಂದೆ ಕಾಯಕ ನಡೆಸ್ದ ಅಣ್ಣ ಬಸವಣ್ಣ.
ಹೌದು
ಎಷ್ಟೋ ದಿನ ಗತ್ತಿಸಿ ಹೋಯ್ತು.
ಹೌದಾ?
ಒಂದಾನು ಒಂದು ದಿನ ಟಗರು ಮರಿ ಶಾಂತ ಮುತ್ತಯ್ಯನ ಕುರಿ ದಡ್ಡಿ ಒಳಗ ಲಿಂಗೈಕ್ಯ ಆಯ್ತು.
ಹೌದು.
ಲಿಂಗೈಕ್ಯ ಆದ ಕೂಡಲೇ ಶಾಂತ ಮುತ್ತೈ ತಿಳ್ಕೊಂಡ, ಅಣ್ಣ ಬಸವನ ಬಿಟ್ಟು ಹೋಗಿರುವಂತ ಟಗರು ಮರಿ ನನ್ನ ದಡ್ಡಿ ಒಳಗ ದನ್ನ ಮಾಡಬಾರದು, ಇದನ್ನು ಒಯ್ದು ಹೊಳ್ಳಿ ಕೊಡಬೇಕು ಅಣ್ಣ ಬಸವಣ್ಣಗತ್ತೇಳಿ ಸತ್ತ ಟಗರು ತನ್ನ ಹೆಗಲಿಗೆ ಹೊತ್ತುಕೊಂಡು ಎಲ್ಲಿಗೆ ಬಂದ?
ಏನತ್ರಿ? ಮಾಡಬಾರ್ದು. ಹಾ, ಎಲ್ಲಿ ಬಂದ? ಕಲ್ಯಾಣ ಮಂಟಪಕ್ಕೆ ಬಂದ.
ಕಲ್ಯಾಣ ಪಟ್ಟಣಕ್ಕೆ ಬಂದ.
ಅವಾಗ
ಕಲ್ಯಾಣ ಪಟ್ಟಣಕ್ಕೆ ಬಂದ ಅಣ್ಣ ಬಸವಣ್ಣನ ಕರೆಸಿ ಹೇಳ್ತಾನ, ಯಪ್ಪ ಹಿಂದ ಒಂದು ದಿನ ಟಗರು ಮರಿ ಬಿಟ್ಟು ಹೋಗಿದ್ದಿ,
ಏನತ್ರಿ? ಹಾ, ನನ್ನ ಟಗರು ಮರಿ ಕೊಟ್ಟಿದ್ಯಾ ಭಗವಂತ.
ಅದು ಲಿಂಗೈಕ್ಯ ಆಗ್ಯದ ತಗೋ ಅಂದ.
ಅವಾಗ ಬಸವಣ್ಣಪ್ಪ ಏನತ್ತಾನು?
ಅವಾಗ ಬಸವಣ್ಣಪ್ಪ ಅಂದ, ಯಪ್ಪ ನಿನಗ ಕೊಡಬೇಕಾದ್ರ ನಾ ಜೀವಂತ ಟಗರು ಮರಿ ಕೊಟ್ಟಿನ, ಸತ್ಯದ ಕೊಟ್ಟಿಲ್ಲ,
ನಿನ ಕೊಡಬೇಕಾದ್ರ ಜೀವಂತ ಟಗರು ಮರಿ ಕೊಟ್ಟೀನಿ.
ಸತ್ಯದ ಕೊಟ್ಟಿಲ್ಲ, ನೀ ನನಗ ಕೊಡೋದಾದ್ರೆ ಜೀವಂತ ಟಗರೇ ಕೊಡೋಪ್ಪ, ಇಲ್ಲಾಂದ್ರ ಸತ್ಯದ ಬ್ಯಾಡ ಅಂದಾಗ
ಅವಾಗ ಶಾಂತ ಮುತ್ತ ಏನತ್ತಾನು?
ಶಾಂತ ಮುತ್ತಯ್ಯ ಅಂದ, ಯಪ್ಪ ಯಾವಾಗ ನೀ ಜೀವಂತ ಟಗರು ಮರಿ ಕೇಳಿ ಅಂದ್ರ ನಿನ್ನ ಟಗರು ಮರಿನ ಜೀವಂತ ಮಾಡಿ ಕೊಡ್ತೀನಿ ಅಂತ ಹೇಳಿ ಏನ ಮಾಡದ, ಸತ್ತಿರುವಂತ ಟಗರಿನ ಮ್ಯಾಗ ಭಗವಂತ ಗುರುವಿನ ನಾಮಸ್ಮರಣೆಯನ್ನು ಮಾಡಿ ತನ್ನ ಬಲ್ಲಿರುವಂತ ಭಂಡಾರ ತಗೊಂಡ ಟಗರ ಮರಿ ಮ್ಯಾಗ ಹೊಡೆದ ಸತ್ತಂತ ಟಗರ ಚಟ್ಟ ನಂಗೆ ಎದ್ ನಿಂತ ಬಸವ ಕಲ್ಯಾಣದೊಳಗ, ಬಸವ ಕಲ್ಯಾಣದೊಳಗ
ಏನತ್ರಿ? ಹೌದಾ? ಹೇಳಿ. ಹೌದಾ? ಮಾಡಿ ಹೌದಾ? ಹೌದಪ್ಪ ಹೌದು. ಇದು ಎದ್ರ ಸಲಿಂದ ಭಂಡಾರ ಮಾಡಿರ್ತಕ್ಕಂಥ ಪವಾಡ.
ಭಂಡಾರ ಮಾಡಿರ್ತಕ್ಕಂಥ ಪವಾಡ.
ಹೌದು.